Bigg Boss finale ನಡೀತಿದೆ, ಯಾರು ಗೆಲ್ಬೇಕು ನಿಮಗೆ?
ನಮಗೆ ಕಾರ್ತಿಕ್ ಮಹೇಶ್.
ಕಾರ್ತಿಕ್ ಮಹೇಶ್ ಅವರು. ಯಾಕೆ?
ಅವ್ರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ.
ಅವ್ರನ್ನ ಬಿಟ್ಟರೆ ಮತ್ತೆ ಯಾರು ಗೆಲ್ಬೇಕು?
ಅವ್ರನ್ನ ಬಿಟ್ಟರೆ ಯಾರು ಗೆಲ್ಲೇಬಾರ್ದು, ಅದಕ್ಕೆ ಅವರೊಬ್ಬರೇ ಗೆಲ್ಲಬೇಕು.
ಅವ್ರಿಗೆ ಓಕೆ. ಸೆಕೆಂಡ್ ಯಾರು ಬರ್ಬೇಕಂತ?
ಸೆಕೆಂಡ್ ವಿನಯ್.
ವಿನಯ್ ಅವರೇ ಬರ್ಬೇಕು. ಯಾಕೆ ವಿನಯ್ ಅವರೇ?
ಅವರಿಬ್ರು ಚೆನ್ನಾಗಿ ಆಡ್ತಾರಲ್ಲ, ಅದಕ್ಕೆ.
ಅದಕ್ಕೆ
ಅವರಿಬ್ಬರೇ ಪಾಸಿಟಿವ್ ಆಗಿರೋದಲ್ಲಿ, ಎಲ್ಲ ನೆಗೆಟಿವ್. ಫಸ್ಟು ಯಾರಿಗೆ ಯಾರೋ ವಿನಯ್ನ ಸೆಕೆಂಡ್ ಬರ್ಸ್ತಿರೋ ಬಿಡುತ್ತಿರೋ ಗೊತ್ತಿಲ್ಲ, ಸಂಗೀತನ ಫಸ್ಟ್ ಇವತ್ತೇ ಆಚೆ ಕಳಿಸ್ಬಿಡಿ ಬೇಗ, ಅಷ್ಟೇ ಕೇಳ್ಕೊಳ್ಳೋದು. ಸಂಗೀತ ಬೇಡ, ವಿನಯ್ ಗೆಲ್ಲಿ. ಇಲ್ಲ,
ಯಾಕೆ ಸಂಗೀತ ಬೇಡ? ಯಾಕೆ ಆಚೆ?
ಸಂಗೀತ ಹೆಂಗಂದ್ರೆ ಯೂಸ್ ಮಾಡ್ಕೋತಾಳೆ ಅವಳು. ಕಾರ್ತಿಕ್ನ ಫಸ್ಟು ಕಾರ್ತಿಕ್ ಯೂಸ್ ಮಾಡಿದ್ಲು, ಕಾರ್ತಿಕ್ಕು ಸ್ವಲ್ಪ ಸ್ಲೋ ಅದ ಅಂದಮೇಲೆ ವಿನಯ್ನ ಯೂಸ್ ಮಾಡಿದ್ಲು. ಇಬ್ರು ಯೂಸ್ ಇಲ್ಲ ಅಂತಂದ್ಮೇಲೆ ಫೈನಲ್ ಬಂತಲ್ಲ, ಅದಕ್ಕೆ ಇಬ್ರು ಬಿಟ್ಬಿಟ್ಟು ಈಗ ಅವಳೇ ನಿಂತ್ಕೋತಾ ಇದ್ದಾಳೆ. ಆ ಥರ ಇಬ್ರು ಅವಳು ಅವರಿಬ್ಬರಲ್ಲಿ ಯಾರಾಗಿಲ್ಲಿ ಫಸ್ಟ್ ಕಾರ್ತಿಕ್ ಮಹೇಶ್ ಗೆಲ್ಲಬೇಕು, ಸಂಗೀತನ ಇವತ್ತೇ ಕಳಿಸ್ರಿ ಅಷ್ಟೇ.
ಓಕೆ,
ಸಂಗೀತ ಗೆಲ್ಲಬಾರ್ದು.
ಒಂದು 5 ಜನ ಇದ್ದಾರೆ, ಅದರಲ್ಲಿ ಇವತ್ತು ಸಂಗೀತ ಅವ್ರು ಆಚೆ ಬರ್ಬೇಕಂದ್ರೆ ನಿಮ್ಮ ಆಸೆ.
ಹಾಂ ಅಷ್ಟೇ.
ಅಂದ್ರೆ ಅವರು ಸ್ವಂತ ಆಟದಿಂದ ಬಂದಿಲ್ವಾ, ಇವ್ರನ್ನ ಬಳಸ್ಕೊಂಡ್ ಮೇಲೆ ಬಂದ್ಬಿಟ್ರ, ಅದೇ ತರ ಹೇಳ್ತೀರಾ ನೀವು?
ಹ್ಞೂ ಸರ್, ಇವ್ರು ಬಳಸಿರೋದು ಹೌದು, ಕಾರ್ತಿಕ್ನ ಬಳಸ್ಕೊಂಡೇ ಬಂದಿರೋದು ಅವಳ ಮೇಲ್ಗಡೆ. ಬಕೆಟು ಕಣ್ಗೇಟಾಯ್ತು, ಹೊರಗಡೆ ಬಂದ್ಲು. ಓ ಜನ ನಂಗೆ ಸ್ವಲ್ಪ ಸೆನ್ಸಿಟಿವ್ ಆಗಿ ಲಾಕ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ.
ಹಾಂ ಹಾಂ
ಡ್ರೋನ್ ಪ್ರತಾಪು ಅಷ್ಟೇ, ನಮ್ಮ ಕಾರ್ತಿಕ್ ಗೆಲ್ಬೇಕು ಸರ್.
ಹಾಂ ಹಾಂ ಕಾರ್ತಿಕ್ ಗೆಲ್ಬೇಕು. ಓಕೆ, ನಿಮ್ಗೆ ಯಾರು ಗೆಲ್ಬೇಕು?
ನಮಗೂ ಕಾರ್ತಿಕ್ ಅವರು.
ಕಾರ್ತಿಕ್ ಅವ್ರು ಗೆಲ್ಬೇಕು. ಅಂದ್ರೆ ಇವಾಗ ಅಲ್ಲಿರೋರು ತುಂಬಾ ಅವಶ್ಯಕ, ಹಣದ ಅವಶ್ಯಕತೆ ಎಲ್ರಿಗೂ ಇದೆ. ಅಲ್ಲಿ ಮುಖ್ಯವಾಗಿ ಕಾರ್ತಿಕ್ ಅವ್ರಿಗೆ ತುಂಬಾ ಇದೆ ಅಂತ ಎಲ್ಲ
ಅವರು ನೆಗೆಟಿವ್ ಆಗಿ ಇದ್ರೂ ಎಷ್ಟು ಜನನ ಎಷ್ಟು ಪ್ರೀತಿಸ್ತಾರೋ ಅಷ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಎಲ್ಲಾರನು.
ಹ್ಮ್ ಹ್ಮ್
ಹಂಗಾಗಿ ಅವರೇ ಗೆಲ್ಲಬೇಕು ಅಂತ ಹೇಳ್ತಾ ಇದೀವಿ.
ಹ್ಮ್ ಓಕೆ, ಅವ್ರನ್ನ ಬಿಟ್ಟು ಮತ್ತೊಬ್ರು ಯಾರು ಗೆಲ್ತಾರೆ?
ಅವ್ರು ಬಿಟ್ಟರೆ ಬೇರೆ ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ ಗುರು.
ಹಾಂ ಹಾಂ
ನನ್ನ ಪ್ರಕಾರ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ.
ಎಲ್ರು ಹೇಳ್ತಾರೆ ಸಂಗೀತ ಗೆಲ್ಬೋದು ಈ ಬಾರಿ.
ಸಂಗೀತ ಅವರು ಗೆಲ್ಬೋದು, ಆದರೆ ಅವರು ಇರೋ ಇದರಲ್ಲಿ ಅವ್ರು ಬರಲ್ಲ.
ಹಾಂ ಹಾಂ ಅವರಿಗೆ ಕಿರೀಟ ಬಿಗ್ ಬಾಸ್ ಕಿರೀಟ ಸಿಗಲ್ಲ ಸಂಗೀತ ಅವ್ರಿಗೆ.
ಸಿಗಲ್ಲ.
ಗುರು, ಸಂಗೀತಕ್ಕೆ ಏನಾರ ಕಿರೀಟ ಸಿಕ್ಬಿಟ್ರೆ ನಾನು ಬಿಗ್ ಬಾಸ್ ನೋಡೋದೇ ಬಿಟ್ಬಿಡ್ತೀನಿ ಲೈಫಲ್ಲಿ.
ಹೌದಾ?
ಲೈಫಲ್ಲಿ ಬಿಗ್ ಬಾಸೇ ನೋಡಲ್ಲ ನಾನು. ಸಂಗೀತ ಗೆದ್ಬಿಟ್ರೆ.
ಹಾಂ
ಕಾರ್ತಿಕ್ ಗೆದ್ರೆ ಇನ್ನೂ ಕಂಟಿನ್ಯೂ ಮಾಡ್ತೀನಿ, ಸಂಗೀತ ಗೆದ್ರೆ ನೋಡೋದೇ ಇಲ್ಲ.
ಓಕೆ
ಬಿಗ್ ಬಾಸ್ ಅನ್ನೋದೇ ಮರ್ತು ಬಿಡ್ತೀನಿ, ಬಿಗ್ ಬಾಸ್ ಅನ್ನೋದೇ ಬಂದಿತ್ತು ಅನ್ನೋದೇ ಮರ್ತೋಯ್ತೀನಿ.
ಓಕೆ. ಸಂಗೀತ ಅವ್ರನ್ನ ಬಿಟ್ಟು, ಅಂದ್ರೆ ಕಾರ್ತಿಕ್ ಸಂಗೀತ ಅವ್ರನ್ನ ಬಿಟ್ಟು ಮತ್ತೊಬ್ರು ಯಾರು ವಿನ್ ಆದ್ರೆ?
ಹಾಂ ನೋಡ್ಬೋದು, ಎಲ್ಲ ಕಷ್ಟಪಟ್ಟು ಬಂದಿರೋದು ಹೊರತು ಯಾರು
ನೋಡ್ಬೋದು. ಡ್ರೋನ್ ಪ್ರತಾಪ್ ಅವ್ರು ಬಂದ್ರೂ ನೋಡ್ಬೋದು.
ಹಾಂ
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಕೆಟ್ಟ ಆರೋಪ ಹೊರಿಸಿದ್ದೆ ಸಂಗೀತ ಅವರು, ಹೌದಾ?
ಹಾಂ ಹಾಂ
ಡ್ರೋನ್ ಪ್ರತಾಪ್ ಅವ್ರು ಬರಬೇಕು, ಇಲ್ಲ ಅಂದರೆ ಇವರು ಕಾರ್ತಿಕ್ ಅವ್ರು ಬರ್ತಾರೆ.
ಬರ್ತಾರೆ.
ಅವರಿಬ್ಬರೇ. ಈಗ ಜಾಸ್ತಿ ಓಟು ಬೀಳ್ತಾ ಇರೋದು ಕಾರ್ತಿಕ್ ಅವ್ರ ಮೇಲೆ, ಮತ್ತೆ ಅವ್ರನ್ನ ಬಿಟ್ಟರೆ ಸೆಕೆಂಡ್ ಆಗಿ ಡ್ರೋನ್ ಪ್ರತಾಪ್ ಮೇಲೆ.
ಹಾಂ
ಅವರಿಬ್ಬರನ್ನ ಬಿಟ್ಟರೆ ಇನ್ನು ಯಾರ ಮೇಲೆ ಬೀಳಲ್ಲ.
ಓಕೆ, ಅಕಸ್ಮಾತ್ ಎಲ್ಲ ಆಗೋಯ್ತು, ರೈಟ್ ಲೆಫ್ಟ್ ಅಂತ ಇದ್ರೆ ಅವ್ರು ಫಸ್ಟ್ ಸೆಕೆಂಡ್ ಅಂತ ಇಬ್ರು ಬರ್ತಾರೆ ಫೈನಲಲ್ಲಿ.
ಫೈನಲ್.
ಫಸ್ಟ್ ಒಂದು ರೈಟಲ್ಲಿ ಸಂಗೀತ ಅವರು, ಲೆಫ್ಟಲ್ಲಿ ಪ್ರತಾಪ್ ಅವರು. ಅಕಸ್ಮಾತ್ ಇಬ್ರು ಬಂದ್ರೆ ಅವರಿಬ್ಬರಲ್ಲಿ ಯಾರು ಗೆಲ್ಬೇಕಂತ?
ಹಾಂ ಪ್ರತಾಪ್ ಪ್ರತಾಪ್.
ಪ್ರತಾಪ್ ಅವ್ರು ಗೆಲ್ಬೋದು, ಸಂಗೀತ ಅವ್ರು ಗೆಲ್ಲೇಬಾರ್ದು ಅಂತನಾ ಏನು?
ಸಂಗೀತ ಬರಲೇಬಾರ್ದು.
ಅಲ್ಲಿಗೆ
ಸಂಗೀತ ಬಂದರೆ ಬಿಗ್ ಬಾಸ್ ಅನ್ನೋದೇ ಮೋಸ ಆಗೋಗುತ್ತೆ ಅಲ್ಲಿಗೆ.
ಹಾಂ ಹಾಂ
ಬಿಗ್ ಬಾಸೇ ಮೋಸ ಆಗುತ್ತೆ ಸಂಗೀತ ಗೆದ್ದರೆ.
ಹಾಂ ಹಾಂ
ಡ್ರೋನ್ ಪ್ರತಾಪ್ ಗೆಲ್ಲಿ, ಯಾಕಂದ್ರೆ ಜನ ಅವನಿಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಉತ್ತರ ಕರ್ನಾಟಕ ಫುಲ್ಲು ಸಪೋರ್ಟ್ ಇರೋದೇ ಡ್ರೋನ್ ಪ್ರತಾಪ್ ಮೇಲೆ.
ಇದರೊಂದೇ
ಹ್ಮ್ ಹ್ಮ್ ಹ್ಮ್
ಉತ್ತರ ಕನ್ನಡದವರು ನಾವು ಅಲ್ಲೇ ಇದ್ದೀವಿ.
ಯಾಕಂದ್ರೆ ನಾವು ನಮ್ಮ ಊರಲ್ಲಿ ಟ್ರ್ಯಾಲಿ ಮಾಡಿದ್ದೀವಿ ರಾಕಿ ಇದು ಯಾರೋ ಕಾರ್ತಿಕ್ಗೋಸ್ಕರ.
ಹ್ಮ್ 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 ಯಾವ ರೀತಿ ಮಾಡಿದ್ರು ಅಂತ?
ನಮ್ಮ ಕಾರ್ತಿಕ್ ಗೆಲ್ಬೇಕು. ನಾವು ಟ್ರಾಕ್ಟ್ರಲ್ಲೆಲ್ಲ ಬ್ಯಾನರ್ ಕಟ್ಟಿ ಮಾಡಿದ್ದೀವಿ, ನಾವೇ ಮಾಡಿದ್ದದು ನಮ್ಮ ಹುಡುಗರೆ.
ಹೌದಾ? ಹಾಂ ಹಾಂ
ನಾವು ನಿನ್ನೆ ಬೆಳಿಗ್ಗೆ ಬಂದಿರೋದು ಇಲ್ಲಿಗೆ.
ಹಾಂ ಹಾಂ
ನಾವೆಲ್ಲ ಮಾಡಿ ಫಂಕ್ಷನ್ ಎಲ್ಲ ಮಾಡಿ ಓಟ್ ಮಾಡಿ ಅಂತ ಸಪೋರ್ಟ್ ಮಾಡ್ತೀನಿ. ಇಲ್ಲಿರೋರ್ಗೂ ಅಷ್ಟೇ ಕೇಳ್ಕೊಳ್ಳೋದು, ಕಾರ್ತಿಕ್ ಸಪೋರ್ಟ್ ಮಾಡಿ ಅಷ್ಟೇ.
ಬಿಗ್ ಬಾಸ್ ಕಿರೀಟ ಸಿಗೋದ ಸಿಗಬೇಕು.
ಕಾರ್ತಿಕ್ಗೆ ಸಿಗಬೇಕು, ಕಾರ್ತಿಕ್ ಸಿಗಬೇಕು. ಕಾರ್ತಿಕ್ ಸಿಕ್ಕಿಲ್ಲ ಅಂತಂದರೆ ಬಿಗ್ ಬಾಸ್ ಅನ್ನೋದೇ ವೇಸ್ಟ್ ಆಗೋಗುತ್ತೆ ಅಲ್ಲಿಗೆ.
ಓಕೆ.
ಯಾಕಂದ್ರೆ ತುಂಬ ಕಷ್ಟಪಟ್ಟಿದ್ದಾನೆ ಕಾರ್ತಿಕ್.
ಹಾಂ ಹಾಂ
ಕಾರ್ತಿಕ್ ಅಷ್ಟು ಕಷ್ಟ ಯಾರೂ ಪಟ್ಟಿಲ್ಲ.
ಹ್ಮ್ ಹ್ಮ್
ವಿನಯ್ ಪರವಾಗಿಲ್ಲ, ಮಾಡಿದ್ದೆ ಆಟ ಆಟ ಇದ್ದಾನೆ. ಆದರೆ ರೈಟ್ ಆ್ಯಂಡ್ ಲೆಫ್ಟಲ್ಲಿ ಕಾರ್ತಿಕ್ ವಿನಯ್ ಇರಬೇಕು ಅಂತ ನನ್ನ ಆಸೆ. ಜನನೂ ಅಷ್ಟೇ ಅದೇ ಕೇಳ್ತಾ ಇರೋದು. ಬೇಕಾದ್ರೆ ಇಲ್ಲವ್ರು ಯಾರು ಕೇಳ್ರಿ, ಸಂಗೀತ ಗಿಲ್ಲಿ ಅಂತ ಯಾರು ಒಬ್ರು ಹೇಳ್ಬಿಡ್ಲಿ.
ಹೇಳಿ,
ಹೇಳಿ ಬಾಸ್, ಯಾರ ಕಾರ್ತಿಕ್ ಒಬ್ರು ಸಂಗೀತ ಗೆಲ್ಬೇಕಾ?
ಕಾರ್ತಿಕ್ ವಿನ್ ಅಣ್ಣ, ಕಾರ್ತಿಕ್. ಇಲ್ಲ ಇಲ್ಲ, ಕಾರ್ತಿಕ್ಕೇ ಗೆಲ್ಬೇಕು.
ಕಾರ್ತಿಕೇ ವಿನ್ ಆಗೋದು.
ಸಂಗೀತ ವಿನ್ ಆಗ್ಬಾರ್ದಾ?
ಇಲ್ಲ ಅಣ್ಣ, ಸಂಗೀತ ವಿನ್ ಆಗ್ಬಾರ್ದು. ಯಾಕೆಂದ್ರೆ ಒಂದು ಫ್ರೆಂಡ್ಶಿಪ್ ಅನ್ನ ಬಳಸ್ಕೊಂಡು ಫ್ರೆಂಡ್ಶಿಪ್ಗೆ ಮೋಸ ಮಾಡ್ದವಳು ಅವಳು. ಯಾಕೆಂದ್ರೆ ಕೆಲವರು ಎಷ್ಟೋ ಜನಕ್ಕೆ ನಾವು ಕುಚಿಕು ಚಡ್ಡಿ ಹಾಕೋತವಿಂದ ಫ್ರೆಂಡ್ಶಿಪ್ ಆಗಿದ್ದೀವಿ. ನಾಳೆ ಇವತ್ತು ನಾನೊಂದು ಹುಡುಗಿನ ಫ್ರೆಂಡ್ಶಿಪ್ ಮಾಡ್ಕೊಂಡು ನನಗೆ ಇವನೇ ಮುಖ್ಯ ಇವನೇ ಮುಖ್ಯ ಅಂತ ತೋರಿಸ್ಕೊಂಡು ಕೊನೆಯಲ್ಲಿ ಇವನಿಂದನೇ ಅವಳಿಗೆ ಅನ್ಯಾಯ ಆಯ್ತು ಅನ್ನೋ ಥರ ಮಾತಾಡಿದ್ದಾಳೆ. ದಯವಿಟ್ಟು ಅವ್ರನ್ನ ಯಾರು ಗೆಲ್ಲಿಸ್ಬಾರ್ದು. ಬಿಗ್ ಬಾಸಲ್ಲಿ ನಿಜವಾಗ್ಲೂ ನಿಯತ್ತಿಂದ ನಡೀತಾ ಇದ್ರೆ ಆಟ, ಕಾರ್ತಿಕ್ ಗೆಲ್ಬೇಕು.
ಓಕೆ, ಯಾರು ಗೆಲ್ಬೇಕು ಬ್ರದರ್?
ನಮ್ ಕಾರ್ತಿಕ್ ಗೆಲ್ಬೇಕಷ್ಟೇ.
ಕಾರ್ತಿಕ್ ಅವ್ರು ಗೆಲ್ಬೇಕು. ನಿಮ್ಗೆ?
ಕಾರ್ತಿಕ್ ಕಾರ್ತಿಕ್ ಹಾ ಕಾರ್ತಿಕ್ ಬ್ರೋ.
ಕಾರ್ತಿಕ್ ಅವರೇ ಗೆಲ್ಬೇಕು. ಕಾರ್ತಿಕ್ ಅವರೇ.
ಕಾರ್ತಿಕ್ ಅವರೇ ಬರೋದು.
Thank you.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.